ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸ ಅತಿ ಪವಿತ್ರವಾದ ತಿಂಗಳು. ಈ ತಿಂಗಳಿನಲ್ಲಿ ನಾವು ಮಾಡುವಂಥ ಪ್ರತಿ ಪೂಜೆ, ಕೇಳುವಂಥ ಪ್ರತಿ ಪುರಾಣ ಕತೆ ಅಥವಾ ದೇವರ ಕತೆ, ಮಾಡುವಂಥ ವ್ರತ ಹೋಮ, ನಾವು ಕೊಡುವಂಥ ತಾಂಬೂಲ ಎಲ್ಲದಕ್ಕೂ ಕೂಡ ವಿಶೇಷವಾದ ಫಲ ಸಿಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಪ್ರತಿದಿನ ಯಾವುದಾದ್ರೂ ಒಂದು ಪುರಾಣ ಕಥೆನೋ ಅಥವಾ ದೇವರ ಕಥೆನೋ ಕೇಳೋಕೆ ಟ್ರೈ ಮಾಡಿ. ಹಾಗೆ ಮರೀದೆ ಎರಡು ಸಲ ದಿನಕ್ಕೆ ದೀಪ ಹಚ್ಚಿ. ಇವತ್ತು ಈ ವಿಡಿಯೋದಲ್ಲಿ ಒಂದು ಅದ್ಭುತವಾದ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಒಂದು ಕಥೆಯನ್ನ ಹೇಳ್ತೀನಿ. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಒಂದು ಊರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಒಂದು ದಿನ ಅವನು ನದಿಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಪ್ರಯತ್ನಿಸುತ್ತಿರುವಾಗ ಒಬ್ಬ ಸಾಧು ಅವನನ್ನು ತಡೆದು ನಿಲ್ಲಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣ ಕೇಳಿದರು. ಅದಕ್ಕೆ ಆ ವ್ಯಾಪಾರಿ, ಸ್ವಾಮಿ, ಮೊದಮೊದಲು ನನ್ನ ವ್ಯಾಪಾರ ಚೆನ್ನಾಗಿ ನಡೀತಿತ್ತು. ಇತ್ತೀಚೆಗೆ ನಾನು ಮುಟ್ಟಿದ್ದೆಲ್ಲ ಕೂಡ ಬೂದಿ ಆಗ್ತಿದೆ. ಕೈಯಲ್ಲಿ ಒಂದು ರೂಪಾಯಿ ಕೂಡ ನಿಲ್ತಾ ಇಲ್ಲ. ಜೀವನ ಮಾಡೋಕೆ ತುಂಬಾ ಕಷ್ಟ ಆಗ್ತಿದೆ. ಬದುಕುವುದಕ್ಕಿಂತ ಸಾಯೋದೇ ಮೇಲು ಅನ್ನಿಸ್ತಿದೆ. ಅದರಿಂದಾನೇ ನಾನು ಆತ್ಮಹತ್ಯೆ ಮಾಡಿಕೊಳ್ಳೋಣ ಅಂದುಕೊಂಡೆ ಎಂದು ಹೇಳಿದ. ಅದಕ್ಕೆ ಆ ಸಾಧು ನಗುತ್ತಾ, ಏನಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಸಾಯೋಣ ಅಂದುಕೊಂಡ? ಸರಿ, ನೀನು ನನ್ನ ಜೊತೆ ಬಾ. ನಾನು ನನ್ನ ತಪಶಕ್ತಿಯಿಂದ ಆ ಮಹಾಲಕ್ಷ್ಮಿಯನ್ನು ನಿನ್ನ ಮುಂದೆ ಒಂದು ನಿಮಿಷ ಸಾಕ್ಷಾತ್ಕರಿಸುತ್ತೀನಿ, ಅಂದರೆ ನಿಲ್ಲಿಸುತ್ತೀನಿ. ನೀನೇ ನೇರವಾಗಿ ನಿನಗೇನು ಬೇಕೋ ಆ ತಾಯಿಯನ್ನು ಕೇಳು ಎಂದು ಹೇಳಿದರು. ಜೀವನದಲ್ಲಿ ಎಷ್ಟೋ ಜನ ನನ್ನನ್ನು ಮೋಸ ಮಾಡಿದರು. ಈ ಸಾಧು ಕೂಡ ಮೋಸ ಮಾಡೋಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ಕೊಂಡು ಹೋಗ್ಲಿ ಬಿಡು, ಸ್ವಲ್ಪ ಹೊತ್ತು ಕಾಲಕ್ಷೇಪ ಮಾಡೋಣ ಅಂದುಕೊಂಡು ಆ ಸಾಧು ಜೊತೆ ಅವರ ಆಶ್ರಮಕ್ಕೆ ಹೋದ ವ್ಯಾಪಾರಿ. ಆದರೆ ಆ ಸಾಧು ಸಾಮಾನ್ಯ ವ್ಯಕ್ತಿಯಲ್ಲ. ಅವರು ಹೇಳಿದಂತೇನೆ ಅವರ ತಪಶಕ್ತಿಯಿಂದ ಸಾಕ್ಷಾತ್ ಲಕ್ಷ್ಮೀದೇವಿಯನ್ನ ವ್ಯಾಪಾರಿ ಮುಂದೆ ಬರುವಂತೆ ಮಾಡಿದರು. ದೇವಿಯನ್ನು ನೋಡಿದ ವ್ಯಾಪಾರಿ ಬಾಯಿಂದ ಒಂದು ಮಾತು ಕೂಡ ಬರಲಿಲ್ಲ. ಅವನು ಆಶ್ಚರ್ಯದಲ್ಲಿ ಮುಳುಗಿ ಹೋದ. ಅವನು ಅದುವರೆಗೂ ದುಡ್ಡು ದುಡ್ಡು ಎಂದು ಯೋಚಿಸುತ್ತಿದ್ದುದು, ಕೊರಗುತ್ತಿದ್ದುದು ಎಲ್ಲವನ್ನೂ ಕೂಡ ಮರೆತು ಹೋದ. ಅವನ ದೃಷ್ಟಿ ದೇವಿಯ ಪಾದದ ಮೇಲೆ ಬಿತ್ತು. ದೇವಿ ಕಾಲುಗಳು ತುಂಬಾ ಕೊಳಕಾಗಿದ್ದವು. ಅದನ್ನು ನೋಡಿದ ವ್ಯಾಪಾರಿ, ಅಮ್ಮ, ನಿಮ್ಮ ಕೋಮಲವಾದ ಪಾದಗಳಿಗೆ ಮಣ್ಣು ಯಾವ ರೀತಿ ಅಂಟಿಕೊಂಡಿತು ಎಂದು ಕೇಳಿದ.
ಅದಕ್ಕೆ ಮಹಾಲಕ್ಷ್ಮಿ, ಕುಮಾರ, ತುಂಬಾ ಜನ ನನ್ನನ್ನು ದೇವರಂತೆ ನೋಡುವುದಿಲ್ಲ, ಹಣ ಐಶ್ವರ್ಯ ಸಂಪತ್ತು ಕೊಡುವ ಒಂದು ಯಂತ್ರದಂತೆ ನೋಡುತ್ತಾರೆ. ಈ ಕಲಿಯುಗದ ಪಾಪಿಗಳು ಎಷ್ಟೋ ಜನರು ನನ್ನ ಪಾದದ ಮೇಲೆ ಅವರ ತಲೆ ಇಟ್ಟು ನಮಸ್ಕರಿಸಿ ನನಗೆ ಹಣ ಕೊಡು, ಐಶ್ವರ್ಯ ಕೊಡು ಎಂದು ಬೇಡಿಕೊಳ್ಳುತ್ತಾರೆ. ಆ ರೀತಿ ಆ ಪಾಪಿಗಳು ನನ್ನ ಪಾದದ ಮೇಲೆ ತಲೆ ಇಟ್ಟ ಕಾರಣ ನನ್ನ ಪಾದಗಳು ಈ ರೀತಿ ಕೊಳಕಾಗಿದೆ, ಅವರ ಪಾಪ ನನ್ನ ಪಾದಗಳಿಗೆ ಅಂಟಿಕೊಂಡಿದೆ ಎಂದು ಹೇಳಿ ಮಹಾಲಕ್ಷ್ಮಿ ಮಾಯವಾದರು. ಮಹಾಲಕ್ಷ್ಮಿ ಮಾಯವಾದ ನಂತರ ಮತ್ತೆ ವ್ಯಾಪಾರಿಗೆ ಹಣದ ಬಗ್ಗೆ ನೆನಪಾಯಿತು. ಅಯ್ಯಯ್ಯೋ, ಈ ಸಾಧು ಮುಂಚೆನೇ ಹೇಳಿದ್ರು, ಒಂದು ನಿಮಿಷ ಮಹಾಲಕ್ಷ್ಮಿಯನ್ನು ನಿನ್ನ ಮುಂದೆ ಕರೆಸುತ್ತೇನೆ, ನಿನಗೆ ಏನು ಬೇಕು ಕೇಳು ಎಂದು. ಆ ಒಂದು ನಿಮಿಷ ಹಣ ಬೇಕು ಎಂದು ಕೇಳುವುದು ಬಿಟ್ಟು ನಾನು ನಿಮ್ಮ ಪಾದಗಳು ಏಕೆ ಕೊಳಕಾಗಿದೆ ಎಂದು ಕೇಳಿದೆ. ಎಂತ ಮುಟ್ಟಾಳ ನಾನು ಅಂದುಕೊಂಡು ಮತ್ತೆ ಸಾಧು ಕಾಲಿನ ಮೇಲೆ ಬಿದ್ದು, ಅಯ್ಯಯ್ಯೋ ಸ್ವಾಮಿ, ನಾನು ನಿಮ್ಮನ್ನು ತಪ್ಪಾಗಿ ಅಂದುಕೊಂಡೆ, ನೀವು ಕೂಡ ನನ್ನನ್ನು ಮೋಸ ಮಾಡುತ್ತಿದ್ದೀರಿ ಅನ್ಕೊಂಡೆ. ಆದರೆ ನೀವು ಹೇಳಿದ ಪ್ರಕಾರನೇ ಮಹಾಲಕ್ಷ್ಮಿಯನ್ನು ನನ್ನ ಮುಂದೆ ತಂದು ನಿಲ್ಲಿಸಿದಿರಿ. ಆದರೆ ನಾನು ಮಾತ್ರ ಮುಟ್ಟಾಳನಂತೆ ಕೇಳಬೇಕಾಗಿರುವುದನ್ನು ಮರೆತು ನನಗೆ ಸಂಬಂಧವಿಲ್ಲದ ಯಾವುದನ್ನೋ ಕೇಳಿ ನನ್ನ ಅಮೂಲ್ಯವಾದ ಒಂದು ನಿಮಿಷವನ್ನು ಕಳೆದುಕೊಂಡೆ. ದಯವಿಟ್ಟು ಮತ್ತೊಮ್ಮೆ ಮಹಾಲಕ್ಷ್ಮಿಯನ್ನು ಕರೆಸಿ ಎಂದು ಕೇಳಿಕೊಂಡ. ಅದಕ್ಕೆ ಆ ಸಾಧು, ಸರಿ, ನೀನೇನು ಚಿಂತಿಸಬೇಡ, ನಾನು ಮತ್ತೊಮ್ಮೆ ನನ್ನ ತಪಶಕ್ತಿಯನ್ನು ಬಳಸಿ ಮಹಾಲಕ್ಷ್ಮಿಯನ್ನು ಕರೆಸುತ್ತೇನೆ ಎಂದು ಹೇಳಿ ಮತ್ತೆ ಮಹಾಲಕ್ಷ್ಮಿಯನ್ನು ಕರೆಸಿದ ಆ ಸಾಧು. ಮಹಾಲಕ್ಷ್ಮಿ ವ್ಯಾಪಾರಿಯ ಮುಂದೆ ಪ್ರತ್ಯಕ್ಷವಾದರು. ಈ ಬಾರಿ ಮಹಾಲಕ್ಷ್ಮಿಯ ಪಾದಗಳು ಹೊಳೆಯುತ್ತಿತ್ತು, ಆದರೆ ತಲೆ ಕೂದಲು ಮಾತ್ರ ತುಂಬಾ ಕೊಳಕಾಗಿತ್ತು. ಅದನ್ನು ನೋಡಿ ಮತ್ತೆ ಆಶ್ಚರ್ಯಗೊಂಡ ವ್ಯಾಪಾರಿ ಮತ್ತೊಮ್ಮೆ ಹಣ ಕೇಳುವುದನ್ನು ಮರೆತು ಬಿಟ್ಟು, ಅಮ್ಮ, ನಿಮ್ಮ ತಲೆ ಕೂದಲೇಕೆ ಇಷ್ಟೊಂದು ಕೊಳಕಾಗಿದೆ ಎಂದು ಕೇಳಿದ. ಅದಕ್ಕೆ ಲಕ್ಷ್ಮೀದೇವಿ, ಕುಮಾರ, ಇದು ಕೊಳಕಲ್ಲ, ಮಹಾಪ್ರಸಾದ. ಯಾವ ಭಕ್ತ ಹಣ ಐಶ್ವರ್ಯ ಬೇಡ, ದೇವರು ಮಾತ್ರ ಬೇಕು ಅಂದುಕೊಳ್ಳುತ್ತಾನೋ ಅಂತ ಭಕ್ತನ ಪಾದದ ಮೇಲೆ ನಾನೇ ನನ್ನ ತಲೆ ಇಟ್ಟು ನಮಸ್ಕರಿಸುತ್ತೇನೆ. ಆದ್ದರಿಂದಲೇ ನನ್ನ ಕೂದಲು ಈ ರೀತಿ ನಿನಗೆ ಕಾಣಿಸುತ್ತಿದೆ ಎಂದು ಹೇಳಿ ಮತ್ತೆ ಮಹಾಲಕ್ಷ್ಮಿ ಮಾಯವಾದರು. ಥೂ, ನನ್ನ ಜನ್ಮಕ್ಕೆ! ಅವರ ಕಾಲು ಕೊಳಕಾಗಿದ್ದರೆ ನನಗೇನು, ಕೂದಲು ಕೊಳಕಾಗಿದ್ದರೆ ನನಗೇನು? ನನಗೆ ಬೇಕಾಗಿರುವುದನ್ನು ಬಿಟ್ಟು ಬೇರೆ ವಿಚಾರ ಎಲ್ಲ ನಾನು ಮಾತನಾಡುತ್ತಿದ್ದೇನೆ. ಮತ್ತೊಮ್ಮೆ ಹೇಗಾದರೂ ಈ ಸಾಧು ಮನವೊಲಿಸಲು ಪ್ರಯತ್ನಿಸೋಣ ಅಂದುಕೊಂಡು ಮತ್ತೆ ಆ ಸಾಧು ಕಾಲಿನ ಮೇಲೆ ಬಿದ್ದು ಜೋರಾಗಿ ಅಳೋಕೆ ಶುರು ಮಾಡಿದ ವ್ಯಾಪಾರಿ. ಅವನ ಮನಸ್ಸನ್ನು ಅರಿತುಕೊಂಡ ಸಾಧು ನಗುತ್ತಾ, ಸರಿ ಸರಿ, ನೀನೇನು ಅಳಬೇಡ, ಮತ್ತೆ ನಾನು ಮಹಾಲಕ್ಷ್ಮಿಯನ್ನು ಕರೆಸುತ್ತೇನೆ ಎಂದು ಹೇಳಿದರು.
ಮತ್ತೆ ಮಹಾಲಕ್ಷ್ಮಿ ಅಲ್ಲಿ ಪ್ರತ್ಯಕ್ಷವಾದರು. ಈ ಬಾರಿ ಮಹಾಲಕ್ಷ್ಮಿ ಕೂದಲು ಚೆನ್ನಾಗಿತ್ತು, ಪಾದಗಳು ಕೂಡ ಚೆನ್ನಾಗಿತ್ತು. ಆದರೆ ದೇವಿ ಮಾತ್ರ ಅಳುತ್ತಾ ಕಾಣಿಸಿದಳು. ಅದನ್ನು ನೋಡಿದ ವ್ಯಾಪಾರಿ ಮತ್ತೆ ಹಣ ಕೇಳುವುದನ್ನು ಮರೆತು ಹೋದ. ಅಮ್ಮ, ನೀವೇಕೆ ಅಳುತ್ತಿದ್ದೀರಿ ಎಂದು ಕೇಳಿದ. ಅದಕ್ಕೆ ಲಕ್ಷ್ಮೀದೇವಿ, ಕುಮಾರ, ಎಲ್ಲರೂ ಕೂಡ ಹಣ ಬೇಕು, ಐಶ್ವರ್ಯ ಬೇಕು ಅಂತ ನನ್ನನ್ನ ಕೇಳ್ತಾರೆ. ಆದರೆ ನಾನು ಕೊಟ್ಟ ಹಣದಿಂದ ಅವರು ಒಳ್ಳೆ ಕೆಲಸ ಮಾಡುವುದಕ್ಕಿಂತ ಹೆಚ್ಚಾಗಿ ಕೆಟ್ಟ ಕೆಲಸ ಮಾತ್ರ ಮಾಡ್ತಾರೆ. ನನ್ನನ್ನ ಕೆಟ್ಟ ಕೆಲಸಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ನನ್ನನ್ನು ನನ್ನ ಭಕ್ತರೇ ಮೋಸ ಮಾಡ್ತಿದ್ದಾರಲ್ಲ ಅಂತ ನೆನೆಸಿಕೊಂಡು ನನಗೆ ಅಳು ಬರ್ತಿದೆ ಎಂದು ಹೇಳಿ ಮತ್ತೆ ಮಹಾಲಕ್ಷ್ಮಿ ಮಾಯವಾದರು. ವ್ಯಾಪಾರಿ ಅಳುತ್ತಾ ನಿಂತುಕೊಂಡ. ಏನಪ್ಪ, ಮತ್ತೆ ಮಹಾಲಕ್ಷ್ಮಿಯನ್ನ ಕರೆಸೋಣವೇ ಎಂದರು ಸಾಧು. ಅದಕ್ಕೆ ಆ ವ್ಯಾಪಾರಿ, ಇಲ್ಲ ಸ್ವಾಮಿ, ನನಗೆ ಬುದ್ಧಿ ಬಂತು. ನನಗೀಗ ಹಣದ ಅಗತ್ಯ ಇಲ್ಲ. ನನಗೆ ಎಷ್ಟು ಆಯಸ್ಸಿದೆಯೋ ಗೊತ್ತಿಲ್ಲ. ಆದರೆ ನಾನು ಬದುಕಿರುವವರೆಗೂ ಕೇವಲ ನಿರ್ಮಲವಾದ ಮನಸ್ಸಿನಿಂದ ದೇವರ ಜಪ ಮಾಡಿಕೊಂಡು ಕಳೆಯುತ್ತೇನೆ ಎಂದ ವ್ಯಾಪಾರಿ. ಅದನ್ನು ಕೇಳಿಸಿಕೊಂಡ ಸಾಧು, ಈಗ ನಿನಗೆ ಜ್ಞಾನೋದಯವಾಗಿದೆ ನೋಡಪ್ಪ. ಯಾರು ಹಣಕ್ಕಾಗಿ ಪರದಾಡುತ್ತಾರೋ, ಹಣ ಗಳಿಸಲು ಶ್ರಮ ಪಡುತ್ತಾರೋ, ಹಣ ಸಂಪಾದನೆ ಮಾಡಲು ಎಷ್ಟೋ ತಪ್ಪುಗಳನ್ನು ಮಾಡುತ್ತಾರೋ ಅಂಥವರ ಹತ್ತಿರ ಯಾವುದೋ ಒಂದು ಸಂದರ್ಭದಲ್ಲಿ ಹಣ ಬಂದೇ ಬರುತ್ತದೆ. ಆದರೆ ಅದು ಶಾಶ್ವತವಾಗಿ ಉಳಿಯುವುದಿಲ್ಲ. ಇದರ ಜೊತೆ ಪಾಪದ ಮೂಟೆ ಕೂಡ ಬೆಳೆದು ಹೋಗುತ್ತದೆ. ಯಾವಾಗಲೂ ಒಂದು ಮಾತು ನೆನಪಿಟ್ಟುಕೋ, ಪತಿಯ ಹಿಂದೆ ಪತ್ನಿ ಬರುತ್ತಾಳೆ. ಎಲ್ಲಿ ಮಹಾವಿಷ್ಣು ಇರುತ್ತಾರೋ ಅಲ್ಲೇ ಮಹಾಲಕ್ಷ್ಮಿ ಇರುತ್ತಾಳೆ. ನಿನಗೆ ಸಾಧ್ಯವಾದಷ್ಟು ಹೆಚ್ಚಾಗಿ ವೆಂಕಟೇಶ್ವರನನ್ನು ಆರಾಧಿಸು. ಪೂಜೆಗಳು, ಹೋಮಗಳು, ವ್ರತಗಳು, ಯಜ್ಞ ಯಾಗಾದಿಗಳನ್ನು ಮಾಡು. ಆಗ ವೆಂಕಟೇಶ್ವರನ ಜೊತೆ ಮಹಾಲಕ್ಷ್ಮಿ ಕೂಡ ನಿನ್ನ ಹತ್ತಿರ ಬರುತ್ತಾಳೆ. ಮಹಾಲಕ್ಷ್ಮಿ ನಿನಗೆ ಸೂಕ್ಷ್ಮವಾಗಿ ಹೇಳಿರುವ ವಿಷಯಗಳನ್ನು ನೀನು ಅರ್ಥ ಮಾಡಿಕೊಂಡೆ. ನಿನ್ನ ಜೀವನ ಈಗ ಸಾರ್ಥಕವಾಯಿತು. ನಿನ್ನ ಮನಸ್ಸು ಬದಲಾಗಿರುವುದನ್ನು ನೋಡಿ ನನಗೆ ತುಂಬಾ ಸಂತೋಷವಾಯಿತು. ಇನ್ನು ಮುಂದೆ ಜೀವನದಲ್ಲಿ ನಿನಗೆ ಸೋಲು, ಕಷ್ಟ, ಸಮಸ್ಯೆ ಬರುವುದಿಲ್ಲ ಅಂದರು ಸಾಧು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.